ಕುಕ್ಕರಲ್ಲಿ ಹಾಕಬೇಕಾಗಿರೋ ಪದಾರ್ಥಗಳಿವು: ಒಂದು ಲೋಟ ಅಕ್ಕಿ, ಒಂದು ಲೋಟ ದಾಲು, ತರಕಾರಿಗಳು, ಆಯಿಲು, ಸ್ವಲ್ಪ ಅರಿಶಿನ. ಒಗ್ಗರಣೆ ಕೊಡಬೇಕಾಗಿರೋ ಪದಾರ್ಥಗಳಿದು ಬಿಸಿಬೇಳೆಬಾತಿಗೆ. ಬಟಾಣಿ ಹಾಕಿದೆ, ಬೀನ್ಸ್ ಹಾಕಿದೆ, ಕ್ಯಾರೆಟ್ ಹಾಕಿದ್ದೀನಿ, ನೌಕಲ್ಲು, ನವಿಲು ಕೋಸು. ಇವಾಗ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಲೋಟ ಅಕ್ಕಿ ತಗೊಂಡಿದ್ದೆ, ಒಂದು ಲೋಟ ದಾಲ್ ತಗೊಂಡಿದ್ದೆ, ತೊಗರಿಬೇಳೆ. ಅದಕ್ಕೆ ಒಂದೊಂದು ಲೋಟ ಅಂದರೆ ಮೂರು ಮೂರು ಅಂದರೆ 6 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಇವಾಗ ಇದನ್ನ ಒಂದು 3 ವಿಸಿಲ್ ಬಿಟ್ಕೊಂಡ್ಬಿಡೋಣ. ಒಂದು 3 ವಿಸಿಲ್ 4 ವಿಸಿಲ್ ಆಗಲಿ. ಬಿಸಿಬೇಳೆಬಾತ್ ಒಗ್ಗರಣೆ ಹಾಕ್ಕೊಳ್ಳೋಣ. ಇವಾಗ 5-6 ಟೇಬಲ್ ಸ್ಪೂನ್ ಆಯಿಲು, ಸಾಸಿವೆ ಸ್ವಲ್ಪ, ಜೀರಿಗೆ ಸ್ವಲ್ಪ, ಮೆಣಸಿನ್ಕಾಯಿ 2, ಸ್ವಲ್ಪ ಕರಿಬೇವು, ಕ್ಯಾಪ್ಸಿಕಮ್, ಕಡಲೆಕಾಯಿ ಇದ್ದರೆ ನಿಮ್ಮ ಹತ್ರ ಹಾಕ್ಕೊಳ್ಳಿ, ಹಿಂಗಿದ್ರು ಹಾಕ್ಕೊಳ್ಳಿ. ನನ್ನ ಹತ್ರ ಹಿಂಗೂ ಇಲ್ಲ, ಕಡಲೆಕಾಯಿ ಇಲ್ಲ. ಇವಾಗ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಎಲ್ಲನೂ ಸ್ವಲ್ಪ ಹೊತ್ತು ಬಾಡಿಸ್ಕೊಂಡ್ಬಿಡೋಣ. ಹುಣಸೆಹಣ್ಣು ಹಾಕ್ಕೊಳ್ಳೋಣ. ಒಂದು ಲೆಮನ್ ಗಾತ್ರದಷ್ಟು ಹುಣಸೆಹಣ್ಣ ಕಿವುಚ್ಕೊಂಡು ರಸ ತೆಗೆದು ಇಟ್ಕೋಬೇಕು. ಟೊಮೊಟೊ ಬೆಂದ ಮೇಲೆ ಹಾಕೋಬೇಕು, ಇಲ್ಲಾಂದರೆ ಟೊಮೊಟೊ ಬೇಯಲ್ಲ. ಅದಕ್ಕೆ ಮುಂಚೆ ನೀವು ಹಾಕ್ಕೊಂಡ್ರೆ ನೋಡಿ ಬೆಂದಿದೆ, ಇವಾಗ ಹಾಕ್ಕೊತಾ ಇದ್ದೀನಿ. ಲೆಮನ್ ಗಾತ್ರದಷ್ಟು ನಿಂಬೆಹಣ್ಣನ್ನ ಕಿವುಚ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಅದು ಹಾಕ್ಕೊತಾ ಇದ್ದೀನಿ. ಎಲ್ಲ ತರಕಾರಿ, ತೊಗರಿಬೇಳೆ, ಅಕ್ಕಿ ಒಂದು ಲೋಟ, ತೊಗರಿಬೇಳೆ ಒಂದು ಲೋಟ, ತರಕಾರಿ ಮೂರು ಹಾಕಿ ಅರಿಶಿನ ಸ್ವಲ್ಪ, ಎಣ್ಣೆ ಸ್ವಲ್ಪ ಹಾಕಿ ಬೇಯಿಸ್ಕೊಂಡಿದ್ನಲ್ಲ, ಈ ಮಿಶ್ರಣನ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಇವಾಗ ಬಿಸಿಬೇಳೆಬಾತ್ ಪೌಡ್ರ್ ಅವಾಗೆ ಮಾಡಿಟ್ಕೊಂಡಿದ್ವಲ್ಲ ಹೋಮ್ ಮೇಡು, ಅದು ಹಾಕ್ತಾಯಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಇದರಲ್ಲಿ. ಸ್ವಲ್ಪ ವಾಟ್ರ್ ಹಾಕ್ಕೊಂಡು ನೋಡಿ, ಸ್ವಲ್ಪ ಒಂದು ಲೋಟ ಅಷ್ಟು ಹಾಕ್ಕೊತೀನಿ ನೀರು. ಇಷ್ಟೇ ಸಾಕು. ಒಂದು ಕುದಿ ಬಂದರೆ ಬಿಸಿಬೇಳೆಬಾತ್ ರೆಡಿ ಬಂದಿದೆ ನೋಡಿ. ಬಿಸಿಬೇಳೆಬಾತ್ ಹೋಟೆಲ್ ಶೈಲಿ ಬಿಸಿಬೇಳೆಬಾತ್ ನಮ್ಮ ಮನೆಯಲ್ಲೇ ನಾವು ಮಾಡ್ಕೋಬೋದು ನೋಡಿ. ಸೂಪರ್ ಟೇಸ್ಟ್, ಮಾತಾಡೋಂಗೆ ಇಲ್ಲ ರೀ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಯಾರಾದರೂ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಬಟನ್ ಒತ್ತಿ ನಮ್ಮನ್ನು ಹರಸಿ.
ಬಿಸಿಬೇಳೆಬಾತ್ ರೆಡಿಯಾಗಿದೆ. ಈ ಕನ್ಸಿಸ್ಟೆನ್ಸಿಯಲ್ಲಿರಬೇಕು ಬಿಸಿಬೇಳೆಬಾತು.